ನಲವತ್ತೈದು ನಿಮಿಷದ ಮಟ್ಟ ನೋಡಿದ್ರೆ ನಮಗೆ ಪರಿಣಾಮ ರುಚಿ ಅನಿಸ್ತದೆ. ಸಮಯ ಇದ್ದವರು ನಲವತ್ತೈದು ನಿಮಿಷ ಮಾಡಬೇಕು. ಸಮಯ ಇಲ್ಲದವರು ಅರ್ಧ ತಾಸು, ಹದಿನೈದು ನಿಮಿಷ, ಕೊನೆಗೆ ಐದು ನಿಮಿಷ ಆದರೂ ಮಾಡಲೇಬೇಕು. ಇಷ್ಟಲಿಂಗಾಯ ನಮಃ. ಈ ರೀತಿಯಾಗಿ ನಮ್ಮ ಎರಡೂ ಕಣ್ಣಿನ ದೃಷ್ಟಿಯನ್ನ ಲಿಂಗದ ಮಧ್ಯದಲ್ಲಿ ಕೇಂದ್ರೀಕರಿಸಿ ನೋಡುವಂತ ಈ ಯೋಗಕ್ಕೆ
ಮೊದಲಾದ ಗಿಡ ವಿಷಯ ಸ್ತೋಮವನ್ನು ಮುರಿದಿಕ್ಕಿ ಮುಂಬರಿವಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿ ಎನಿಸಿದ ಮಹಾದೇವ ವಿಷಯ ಸ್ತೋಮವನ್ನು ಮುರಿದಿಕ್ಕಿ ಮುಂಬರಿವಂತರಂಗದಲ್ಲಿ ಆ ಮಹಾಶಿವಲಿಂಗ ಸಂಘ ಪ್ರೇಮಿ ಎನಿಸಿದ.
ವಿಶ್ವಮಾನವನಾಗ್ತಾನೆ. ಎಲ್ಲ ಜೀವರಾಶಿಗಳು ಕಲ್ಯಾಣ ಬಯಸುವಂತ ಮಾನವನೇ ವಿಶ್ವಮಾನವ. ಅಲ್ಪ ಮಾನವನಿಂದ ವಿಶ್ವಮಾನವದೆಡೆಗೆ ಒಯ್ತಕ್ಕಂಥ ಈ ಯೋಗಕ್ಕೆ ಶಿವಯೋಗ, ಬಸವಯೋಗ ಅಂತ ಕರೀತಾರೆ. ವಿಶ್ವಮಾನವನಾದವನು ಶಾಶ್ವತವಾಗಿರ್ತಾನೆ. ವಿಶ್ವಮಾನವನೇ ದೇವಮಾನವ. ಮನುಷ್ಯ ವಿಶ್ವಮಾನವನಾಗ್ತಾನೆ. ಎಲ್ಲ ಜೀವರಾಶಿಗಳು ಕಲ್ಯಾಣ ಬಯಸುವಂತ ಮಾನವನೇ ವಿಶ್ವಮಾನವ. ಅಲ್ಪ ಮಾನವನಿಂದ ವಿಶ್ವಮಾನವದೆಡೆಗೆ ಒಯ್ತಕ್ಕಂಥ ಈ ಯೋಗಕ್ಕೆ ಶಿವಯೋಗ, ಬಸವಯೋಗ ಅಂತ ಕರೀತಾರೆ. ವಿಶ್ವಮಾನವನಾದವನು ಶಾಶ್ವತವಾಗಿರ್ತಾನೆ. ವಿಶ್ವಮಾನವನೇ ದೇವಮಾನವ.
ಶಿವನಾಗಿ ಶಿವನ ಪೂಜಿಸೋ ಮನವೇ, ಶಿವನಾಗಿ ಶಿವನ ಪೂಜಿಸೋ ಮನವೇ, ಲಿಂಗವಾಗು ಮನವೇ, ಲಿಂಗವಾಗು ಮನವೇ, ಮನವೇ ಶ್ರೀರಾಮಾಮೃತ ತುಂಬಿ.
ಯಾರ ಹತ್ರ ಲಿಂಗು ಇಲ್ರಿ, ಅವ್ರು ಲಿಂಗು ತೊಗೊಂಡ್ ಬಂದ್ ಬಂದ್ ಕೂಡ್ರಿ.
ಅಲ್ಲೇ ಎಲ್ಲಿ ಅದು ಹೀಟ್ ತಗಲಿ ತಗಲಿ ಅಂದ್ರೆ ಅಲ್ಲೇ ಅಲ್ಲೇ ಏನು ಒಂಥರ ಬೆವರು.